ಬೇರೆ ಏನು ಮಾಡಿಲ್ಲ.
ಅವ್ರ ಮೇಲೆ ಅಲಿಗೇಷನ್ ಇದಕ್ಕೆ ಉತ್ತರ ಆಗಿಲ್ಲ ಅನ್ನುವಂತ ಉತ್ತರ ಕೊಡೋ ಪ್ರಯತ್ನಗಳಾಗಿಲ್ಲ.
ಇಲ್ಲ ಇಲ್ಲ.
ಅಂದ್ರೆ indirectly she accept whatever you.
ಹಾಂ, Accepted what ever ನಾನು ಹೇಳಿದ್ದೀನಿ, ಅಕ್ಸೆಪ್ಟ್ ಮಾಡಿದ್ದಾರೆ. ಆಗಿರುವಾಗ ಮೂರು ತಿಂಗಳು ಇದ್ದವಳು ಸಡನ್ಲಿ ಒಂದು ಮೂವತ್ತು ದಿವ ಇಪ್ಪತ್ತು ಇಪ್ಪತ್ತೈದು ದಿವಸ ಒಳಗಡೆ ಪುನಃ ರಿಪ್ಲೈ ಕೊಡ್ತಾಳೆ.
ಅಲ್ಲ ಸರ್, ಇದಕ್ಕೆ ಇಲ್ಲ ನನ್ ಗಂಡನೇ ಬೇಕು ಅಂತ ಆದ್ರೆ ಅವರು ನಿಂತ್ರೆ ಏನಾಗುತ್ತೆ ಮುಂದೆ?
ಅಲ್ಲ, ಏನಮ್ಮ ಮ್ಯಾರೇಜ್ ಏನಂತ ಹೇಳಿದ್ರೆ ಇಬ್ಬರ ಹೊಂದಾಣಿಕೆ. ಇವಾಗ ನನಗೆ ಬೇಕು ಬೇಡ ಅಂತ ಹೇಳಿದ್ರೆ ನೀವು ಫೋರ್ಸ್ ಮಾಡಿ ಅವಳು ಬರ್ತಾಳೆ. ಹೊಂದಾಣಿಕೆ ಇಲ್ಲದಿದ್ರೆ ಏನು family, there is no point in going together.
ಉದಾಹರಣೆ ಸರ್, ಈಗ ನಿಮ್ಗೆ Alimony ಏನಾರ ಅಲಿಮನಿ, ಪರ್ಮನೆಂಟ್ ಅಲಿಮನಿ ತಗೊಳ್ಬೇಕು ಅಥವಾ ಏನಾರು ತಗೋಬೇಕು ಅನ್ನುವಂಥದ್ದಾದ್ರೆ ಆ ಟೈಮಲ್ಲಿ ನನಗೆ ಬೇಕು ಅನ್ನುವಂತ ಬೇಡಿಕೆಯನ್ನಿಟ್ಟು ಅದರಿಂದ ಜೀವನಾಂಶ ಕೇಳುವಂಥದ್ದು ಅಥವಾ ಏನಾದ್ರು ಮಾಡೋ ಪ್ರಯತ್ನಗಳಿದೆ.
ಹಾಂ ಹಾಂ ಅದಕ್ಕೋಸ್ಕರ
ಹಂಗಾದ್ರೆ ಏನಾಗುತ್ತೆ ಅನ್ನುವಂಥದ್ದು.
ಅಲ್ಲ, ಅದಕ್ಕೂ ನಾನೇನು ಹೇಳ್ತೀನಿ, ಈ ಫ್ಯಾಮಿಲಿ ನೇಮ್ ಏನಿದೆಯಾ ಅದನ್ನು ಅಡ್ವಾಂಟೇಜ್ ತಗೊಂಡು ಇವರು ಎಕ್ಸ್ಪ್ಲಾಯ್ಟ್ ಮಾಡೋಕ್ಕೆ ನೋಡ್ತಾ ಇದ್ದಾರೆ.
ಈಗ ಅವರು ಬಂದು ನನಗೂ ಬೇಡ ಅಂದ್ರೆ ಲೈಕ್ ಮ್ಯೂಚುವಲ್ ಆದಂಗೆ ಆಗುತ್ತೆ, ಮ್ಯೂಚುವಲ್ ಆದಂಗೆ ಆಗುತ್ತೆ.
ಮ್ಯೂಚುವಲ್ ಆಗುತ್ತೆ. ಏನಂತ ಹೇಳಿದ್ರೆ ಅವ್ರದ್ದು ಕೆಲವು ಇಮೇಲ್ ಇದೆ, ನಿನ್ನನ್ನು ಬಿಡಲ್ಲ ನಾನು, ನಿನಗೆ ಸುಲಭದಲ್ಲಿ ಡಿವೋರ್ಸ್ ಕೊಡೋಕೆ ಬಿಡಲ್ಲ, ನೋಡಿ ನಿನಗೆ ದಾರಿಗೆ ತರ್ತೀನಿ ಅಂತ ಹೇಳಿದ್ದಾರೆ.
ಸರ್, ಈ ತರ ಥ್ರೆಟ್ ಮಾಡಿರೋದು ಮೆಸೇಜ್ ಆಗಲಿ, ಫೋನ್ ಆಗಲಿ, ಆ ಥರದ್ದು ಏನಾದ್ರು ಕಾನ್ವರ್ಸೇಷನ್?
ಮೆಸೇಜ್ ಇದೆ, ಮೆಸೇಜಸ್ ಇದೆ ನಮ್ಮ ಹತ್ರ, ಮೆಸೇಜಸ್ message ಇದೆ.
Sir, she has stated that they are pressuring to divorce. ಅಂದ್ರೆ ಇವರೇ ಡಿವೋರ್ಸ್ ಬಲವಂತವಾಗಿ ಕೊಡಬೇಕು ಅಂತ ಹೇಳ್ತಿದ್ದಾರೆ.
ನಾವು ಪ್ರೆಷರ್ ಮಾಡಿಲ್ಲ. See we are we are ಹಾಂ ಹಾಂ
ಅಲ್ಲ, ಅಂದ್ರೆ ಅವರ ಎಲ್ಲ ನಡವಳಿಕೆಗಳು ಕೂಡ ಆಕೆಯ ನೀವು ಡಿವೋರ್ಸ್ ಅಪ್ಲಿಕೇಶನ್ ಮೂವ್ ಮಾಡ್ಲಿಕ್ಕೆ ಒಂದು ಪ್ರೆಷರೈಸ್ ಆಯ್ತು ಅನ್ನುವಂಥದ್ದು.
ಇಲ್ಲ, ನಾವೇನು ಪ್ರೆಷರ್ ಮಾಡಿಲ್ಲ. ಅವಳು ನನ್ನನ್ನು ಬಿಟ್ಟು ಹೋಗಿದ್ದಾಳೆ, ಇವಾಗ ನನ್ನ ಮೇಲೆ ಎಲಿಗೇಷನ್ ಮಾಡ್ತಾಳೆ ದಟ್ ನಾನು ಫೋರ್ಸ್ ಮಾಡಿ ಕಳಿಸಿದ್ದೀನಿ ಅಂತ ಹೇಳಿ. ಬಟ್ ಏನಂತ ಹೇಳಿದರೆ ನನಗೆ ಗೊತ್ತಿಲ್ಲದೆ ಎಜುಕೇಷನ್ ಲೋನ್ ತಗೊಂಡು ನಾನು ಇವಾಗ ಇ ಎಮ್ ಐ ಅವಳ ಎಜುಕೇಷನ್ ನಾನು ಇ ಎಮ್ ಐ ಪೇ ಮಾಡ್ತಾ ಇದ್ದೀನಿ. ಅವರು ಹಾರ್ವರ್ಡ್ ಯೂನಿವರ್ಸಿಟಿಯಲ್ಲಿ ಮಾಸ್ಟರ್ಸ್ ಮಾಡ್ತಾ ಇದ್ದಾರೆ.
ಸರ್, ಇಷ್ಟು ಹಣ ಬೇಕು ಅಂತ ಏನೋ ಡಿಮ್ಯಾಂಡ್ ಮಾಡಿದ್ದಾರೆ?
ಹಣ ಬೇಕಂತೇಳಿ ಏನು ಡಿಮಾಂಡ್ ಮಾಡಿಲ್ಲ. But end of the day demand is money ಅಷ್ಟೇ.
ಇಲ್ಲಿವರೆಗೆ ತೆಗೆದುಕೊಂಡು ಹೋಗಿರೋ ನಾಲ್ಕು ನಾಲ್ಕೂವರೆ ಕೋಟಿ ಅದನ್ನ ರೀಇಂಬರ್ಸ್ ಮಾಡುವಂಥದ್ದು, ರಿಟರ್ನ್ ಮಾಡುವಂಥದ್ದು ಒಂದು
ಅದು ಪಾರ್ಟ್ನರ್ಶಿಪ್ ಫರ್ಮ್, ಅದರಲ್ಲಿ ನಾವು ಸಪ್ರೇಟ್ ಲೀಗಲ್ ಪ್ರೊಸೀಡಿಂಗ್ಸ್ ಇನಿಷಿಯೇಟ್ ಮಾಡ್ತಾ ಇದ್ದೀವಿ. ಒಂದು suits already suit already file ಮಾಡಿದ್ದೀವಿ. ಒಂದು ಏಳು ಲಕ್ಷ ಇಲ್ಲಿಗಲ್ಲೇ ಟ್ರಾನ್ಸ್ಫರ್ ಆಗಿತ್ತು. ಆ್ಯಂಡ್ ಏನೇನೋ ಮನಿ ಇವಾಗ ಹೋಗಿದೆಯಾ ಫರ್ಮಿಂದ, ಅದಕ್ಕೆ ಫರ್ಮ್ ನಾವು ಆ್ಯಕ್ಷನ್ ತಗೊಳ್ತಾ ಇದ್ದೀವಿ.
ಲೀಗಲ್ ಪ್ರೋಸೆಸ್ ಎಷ್ಟು ಎಷ್ಟು ಇನ್ನು ಎಷ್ಟು ದಿನ ಅದು ನಡೀಬೋದು?
ಹಾಂ, ಇದು ಒಂದು ಎರಡು ವರ್ಷ ನಡೀಬೋದು. ಕಂಟೆಸ್ಟ್ ಆದರೆ ಎರಡು ಎರಡೂವರೆ ವರ್ಷ ನಡಿಬೋದು, ಹೇಳಲಿಕ್ಕಾಗಲ್ಲ.
ಅವ್ರ ರಿಪ್ಲೈ ಮೇಲೆ ಡಿಪೆಂಡ್ ಆಗುತ್ತೆ.
ಡಿಪೆಂಡಿಂಗ್ ಆಗುತ್ತೆ how the case proceeds, sittings ಅದೆಲ್ಲ ಡಿಪೆಂಡ್ಸ್ ಆನ್ the proceedings. ಬೇರೆ ಏನು ಡೌಟ್ ಇದೆಯಾ?
ಸರ್, ಇದೀಗ ಕ್ರೌರ್ಯ ಅಂತ ಮೆನ್ಷನ್ ಆಗಿದೆಯಲ್ಲ, ಈ ಕ್ರೌರ್ಯ ಅಂತ ಬಂದಾಗ ಬೇಗ ಡಿವೋರ್ಸ್ ಸಿಗುತ್ತಾ ಹೇಗೆ ಅಂತ ಹೇಳಿ ಅದು ಇರ್ಬೋದಲ್ಲ, ಬೇಗ ಸಿಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಈ ತರ
ಹಾಂ, ಅಲ್ಲ, ಕ್ರೌ ಇಲ್ಲ ಇಲ್ಲ ಸಿ ಅಂಡರ್ ಸೆಕ್ಷನ್ ಇದು ಏನು cruelty is a ground for divorce. ಅದು ಬೇಗ ಸಿಗುತ್ತೆ, ಲೇಟ್ ಆಗುತ್ತೆ ಏನಿಲ್ಲ, ಆ ಥರ ಏನಿಲ್ಲ.
ಆದ್ರೂ ಕೂಡ ನೀವು ಏನ್ ಅಲಿಗೇಷನ್ ಮಾಡ್ತೀರಿ, ಏನಾದ್ರೂ ಒಂದು ಸರ್ಟನ್ ಪ್ರೂಫ್ ಕೋರ್ಟಿಗೆ ಕೊಡ್ಬೇಕಾಗುತ್ತೆ.
ಆ ಪ್ರೂಫ್ ಇದೆ ನಮ್ಮ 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 ಹತ್ರ ಪ್ರೂಫ್ ಇದೆ, ನಮ್ಮ ಹತ್ರ ಇಮೇಲ್ಸ್ ಇದೆ, ಇಮೇಲ್ ಕಮ್ಯುನಿಕೇಶನ್ಸ್ ಇದೆ, ಏನೇನು ಅವಳು ಮಾಡಿದ್ರು, ಹೇಗೆ ಹೇಗೆ ಹಣ ಸೈಫನ್ ಆಗಿದೆ ಅಂತೇಳಿ. ಮತ್ತೆ ಮದುವೆ ಆಗುವ ಮುಂಚೆ ಅವಳ ಫ್ರೆಂಡ್, ಓನ್ ಫ್ರೆಂಡ್ ಅವಳಿಗೆ ಇನ್ ಅವಳಿಗೆ ಇನ್ಸಿಸ್ಟ್ ಮಾಡೋದು, ನೀನು ಯಾಕೆ ಪಾಪ ಹುಡುಗನ ಲೈಫ್ ಹಾಳು ಮಾಡ್ತೀಯಾ ಅಂತೇಳಿ ಅವಳಿಗೆ ಇನ್ಸಿಸ್ಟ್ ಮಾಡಿ ಅವಳಿಗೆ ಮೆಸೇಜ್ ಕಳ್ದಲ್ಲ, ಓನ್ ಫ್ರೆಂಡ್ ಅವಳು.
ಅವಳು ಆ ಮೆಸೇಜ್ ನಮ್ಮ ಕ್ಲೈಂಟಿಗೆ ಕಳಿಸ್ ಯುವರಾಜ್ ಕಳಿಸ್ತಾರೆ ಗುರುರಾಜ್ಗೆ. ಆ ಮೆಸೇಜ್ ಕೂಡ ನಮ್ಮ ಹತ್ರ ಇದೆ. ಪಾಪ ಚಿಕ್ಕ ಅವನ ಲೈಫ್, ಆ ಹುಡುಗಂದು ಲೈಫ್ ಹಾಳು ಮಾಡಬೇಡ, ನೀನು ಏನು ಮಾಡ್ತಾ ಇದೀಯಾ, ನೀನು ಯಾಕೆ ಈ ಥರ ಮಾಡ್ತಾ ಇದೀಯಾ ಅಂತೇಳಿ she advises her own friend, ಯಾರು ಶ್ರೀದೇವಿ ಫ್ರೆಂಡ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.